ತಗೋ ಮುಕ್ಕೊಂದ ನೀಗೆ ಶುರು ಮಾಡಿ ಚಾಲು ಮಾಡು ಫೋನ.
ಒಂದು ನಿಮಿಷ ನೀರು ಕುಡ್ಬಿಡ್ತೀನಿ ಈಗ.
ತಗೋ ಪಟ್ನಿ ಚಾಲು ಮಾಡಿ ಡನ್ ನೋಡಿ.
ದುಬೈ ನೀರು ಬರೋದು. ಹೌದಾ? ಏ ದೋಸ್ತ, ಒಟ್ಟ ತಲೆ ಕೆಡ್ಸೋಬೇಡಿ. ಏ ಹುಡುಗಿಯರಿಗೆ ಏನು ಬಾ, ಹುಡುಗಿಯರು ಎಟ್ಟು ಬೇಕು ನಿನಗೆ? ನೀವು ಹುಡುಗಿಯರ್ ತಲೆ ತಲೆ ಕೆಡ್ಸೊಂದೇನು? ಏ ಹೋಗೋ ಮಾರ್ಯ. ಹಾಂ, ಇಲ್ಲಿ ನಾವು ಒಂದು ನೋಡಿ ನೋಡಿ ಹುಡುಗಿ ಮಸ್ತ ತಿಂಡಾಗದಲ್ಲ, 101 ಎಕರೆ ಆಸ್ತಿ ಅದವ್ರದ್ದು, ಕೊಟ್ಬಿಡ್ತೀವಿ, ಮದುವೆ ಮಾಡ್ಕೊಂಬಿಡು. ಆಕೆ ಒಪ್ಲಿ ಒಪ್ಲಿಕ್ಕಂದ್ರೆ ಮತ್ತೆ ಬೇಕಿ ನಿನಗೆ ಒಟ್ಟ ಆಕಿ ಒಪ್ಪಳ್ಗತ್ತಿಗೋ ಅವ್ರು ಅವನ ವಾಪಸ್ ನಿನಗೆ. ನೀವು ಒಟ್ಟ ಟೆನ್ಷನ್ ಮಾಡ್ಕೊಬೇಡಿ. ಏ ರೊಕ್ಕ ನೀನು ರೊಕ್ಕ ಮದುವೆ ಆದ್ಮೇಲೆ ಕೊಡಾಕತ್ತೀವಿ. ಹಾಂ ಹಾಂ, ಅಟ್ಟು ಆರಾಮ ಇರಕತ್ತವ ನೀ. ಹಾಂ ಆಯ್ತು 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 ದೋಸ್ತ. ಹಾಂ ಒಟ್ಟ ಏನೇನು ತಲೆ ಕೆಡ್ಸೋಬೇಡಿ, ಹುಡುಗಿಯರು ಚಿಂತೆ ಬಿಟ್ಬಿಡಿನಿ. ಹತ್ತಲ್ಲ 100 ಹೋದ್ರ ಹೊಲಕ್ಕ ಹುಡುಗಿಯರನ್ನ ತೋರಿಸ್ತೀನಿ, ನೀ ಒಟ್ಟು ಒಪ್ಪೋ ನೀ ಸಾಕು. ಹಾಂ ಆಯ್ತು ಆಯ್ತು, ಎಂತಿಂತ ಮದುವೆ ಮಾಡ್ಸಿ ಮಾರ, ಇದೇನು ದೊಡ್ಡ ಮದುವೆನ? ಹಾಂ ಆಯ್ತು ತಗೋ, ತಲೆ ಕೆಡ್ಸೋಬೇಡಿ ಇಟ್ಟ. ನಾಳೆ ಬಂದ್ರು ಮನೆ ಕಡೆ. ಹಾಂ ಆಯ್ತು ಆಯ್ತು ಸರಿ ಇಲ್ಲ. ಹಾಂ ಹಾಂ, ಏ ಮತ್ತೆ ರೊಕ್ಕದ ಮಾತಾಡ್ತಿಲ್ಲ ಮರ, ಒಟ್ಟು ರೊಕ್ಕದ ಮಾತಾಡ್ಬೇಡಿ. ಹಾಂ ಆಯ್ತು ಆಯ್ತು ಸರಿ ಇಳ್ಳಿ. ಹಾಂ ನಮ್ಮ ದೋಸ್ತ ಹುಡುಗಿಯರು ಸಿಗಲಾಗಿರತ್ತ ಅವಂಗ, ನನಗೆ ಇವತ್ತು ಗೊತ್ತಾಗ್ಯದ.
ಹಾಂ ಹಾಂ
ನಾಳೆ ನೋಡೋಂಗ ರೆಡಿನೇ ತಿಂಡಿ ಹುಡುಗಿನೇ. ಯಾಕೋ?
ನಮಸ್ಕಾರ ರೀ.
ನಮಸ್ಕಾರ.
ನೀವು ಬ್ರೋಕರ್ ಏನ್ರಿ?
ಹಾಂ ಮದುವೆ ಎಲ್ಲ ಮಾಡಿಸ್ತೀನಿ ನಾನು.
ಮದುವೆ ಮಾಡಿಸ್ರಿ.
ಹಾಂ
ನಿಮ್ಮಿಂದ ಒಂದು ಕೆಲಸ ಆಗ್ಬೇಕಾಗಿತ್ತು ರೀ.
ಈ ಇಟ್ಟ್ಯಾಕೆ ನುಲ್ಯಾಕತ್ತಿ ಒಮರೇ ನೀ? ನಮ್ಮ ಬಾಜು ಮನೆ ಪರಿಮಳ ಇಲ್ಲ, ಆಕಿನ್ಕಿಂತ ಬರಗೆಟ್ಟ ನಾವು ಅಡಿಸಿ ಮಗ.
ಭಾಳ ಬರ್ಗೆಟ್ಟಿನ್ರಿ ನಾ.
ಎಡ್ಡೆರಡು ವಾಚ್ ಹಾಕೊಂಡಲ್ಲ, ಇವೆಲ್ಲ ಎಲ್ಲಿ ರೊಕ್ಕ ದೊಡ್ಡ.
ಏ ದುಬೈ ದುಬೈ ರೀ, ಹೊರ್ಗ ರೊಕ್ಕದ್ರಿ ರೊಕ್ಕ.
ಹೌದಾ?
ನನಗೂ ಮದುವೆ ಮಾಡಿಸ್ರಿ.
ಏ ಆಯ್ತು ಮದುವೆ ಮಾಡಿಸ್ತೆ, ರೊಕ್ಕದೇನು ಬೇಡ ನನಗೆ, ರೊಕ್ಕ ಏನು ಬೇಡ ಕೊಡಕ್ಕೆ ಹೋಗ್ಬೇಡ ನನಗೆ.
ಹ್ಞೂ ಚಂದ್ರ
ನೀವು ಒಟ್ಟು ಚಂದ ಸಾಕು ನನಗೆ. ಹಾಂ ಹಾಂ ಹಾಂ, ರೊಕ್ಕ ನಾವು ಬೇಕಂದ್ರೆ ನನ್ನ ಕೊಡಕತ್ತಿ ಕೇಳ್ತೀವತ್ತು ನಾ ಕೇಳಿಸೋತೈತ.
ಹುಡುಗ ಭಾರಿ ಇರ್ಬೇಕ್ರಿ, ಹೈಟ್ ಕ್ಯೂಟ್ ಚಂದ ಇರ್ಬೇಕ್ರಿ.
ಹೆಂಗಿರ್ಬೇಕು ನಿನ್ನ ಹುಡುಗಿ? ಹೈಟ್ ಅಂದ್ರೆ ಒಂದು 3 ಫೂಟ್ ನಡೀತಲ್ಲ ನಿನ್ನಟ?
ಹಾಂ ರೀ.
3 ಫೂಟ್ ಹೈಟ್ ಜಾಸ್ತಿ ಅಂದ್ರೆ ಒಳಸಿಲ್ಕ ಹಾಕಬೇಕಲ್ಲ ರಾತ್ರಿ ಮನ್ಯಾಗ.
ಏ ಸ್ವಲ್ಪ ಜಾಸ್ತಿನೇ ಇಲ್ರಿ. ಯಾಕೆ ಹೇಳ್ರಿ? ಹಾಂ, ಒಳಚಿಲ್ಕ ಲೈಟ್ ಆರ್ಸಕ.
ಕರೆಕ್ಟ್. ಆಯ್ತು ಆಯ್ತು ನೋಡ ಮತ್ತೆ.
ಹ್ಞೂ
ಹಾಂ ವಾಚ್ ಬರೋದು ಇದು ಕೊಡಲ್ಲ ನೋಡಮ್ಮ, ನನಗೆ ಹಾಕೋತೀನಿ ವಾಚ್.
ಯಪ್ಪ, ನೀವು ಏನ್ರಿ ನನ್ನ ಜೀವನನ ಚೇಂಜ್ ಮಾಡತ್ತೀರಂತ ವಾಚ್ ಕೊಡ್ಲಾರ್ದ ಇರ್ತೀನಿ.
ಏ ನೀವು ಹುಡುಗಿದ ಒಟ್ಟ ತಲೆ ನೀ ಹುಡುಗಿ ತಿಂಡಿ ಹುಡುಗಿ ಕೊಡ್ತೀನಿ ನನಗೆ.
ಏ ನೀವು ರೊಕ್ಕದ ಅಟ್ಟ ತಲೆ ಕೊಡ್ಸ್ಬಿಡ್ರಿ, ನೀವು ಬಿಚ್ಕೊರಿ.
ನಾ ಬಿಸ್ತೀನಿ ಏ ಬಿಚ್ಚರು ಎಕ್ಸ್ಪರ್ಟ್ ಇದೆ ನೋಮರಿ, ಎಂತಿಂತ ಗಂಟೆ ಬಿಚ್ಚಿನ ನಾ ಇದನ್ನ ದೊಡ್ಡ ನಾನು ಬಿಚ್ಚದು ಇನ್ನ ಬಿಚ್ಚಿದ ಇವ, ನಾ ಎಂತಿಂತ ಬಿಚ್ಚಿಲ್ಲ
ಹಾಂ,
ಭಾರಿ ಅದ ನೋಡು.
ಬಾ, 10,000 ರೂಪಾಯಿ ವಾಚ್ ಐತ್ರಿ ಅದು.
ಹೌ
ಇದು ರೀ,
ಹ್ಞೂ 10,000.
ಇದು ಕೊಡ್ರಿ.
ಅದೇ ಅದು ಕೊಡಾಕರಲ್ರಿ.
ಹೌದೇನ್ರಿ?
ಸಾಕು ಸಾಕು ಒಂದು ಸಾಕು.
ನಿಮ್ಮ ಮಕ್ಕಕ್ಕೆ ಇದಕ್ಕೆ ಹೋಗ್ಲಿಕ್ಕೆ ಆಗಂಗಿಲ್ರಿ, ಬೇರೆ ಬೇರೆ ಆಕತ್ರಿ.
ಆಯ್ತು.
ಹಾಂ
ನೀವು ಏನು ಬೇಕಾದ್ ಕೇಳ್ರಿ, ನಿಮಗೆ ಕೊಡ್ತೀವಿ ರೀ.
ಏ ನೀ ನೀನು ತೊಗೊಂಡು ನಾನು ಮಾಡಿ ಒಮ್ಮರೆ ಏನು ಬೇಕಾದ ಕೊಡಕ.
ನೋಡ್ರಿ ಈಗ ಬೇಕಾದ್ರೆ ಓ ಮತ್ತೆ ಫೈಟಿಂಗ್ ಫೈಟಿಂಗ್ ಕಲ್ತೀನಿ
ಹಾಂ, ಹೇ ಇರ್ಲಿ ಇರ್ಲಿ, ಸಾಕು ಸಾಕು ಸಾಕು. ನಾಳೆ ಮಾಡಕತ್ತಿ ಮದುವೆಗಿನ ಮೇಲೆ ಫೈಟಿಂಗ್ ಬಳಚಲಿಕ್ಕೆ ಹಾಕೊಂಡು ಮಾಡಕತ್ತ.
ಅದೇ ರೀ ಹುಡುಗಿ ನೋಡಕ್ಕೆ ಹೋಗುನ್ರಿ ಯಾವಾಗ ರೀ?
ಆಯ್ತು ನೋಡಮ್ಮಂತ. ಒಂದು ಸ್ವಲ್ಪ ನಾ ನೀ ಈಗ ನೋಡತ್ತಾನ ಏನು ಮಾಡಮ್ಮ?
ಕೈಸ್ಕೊಪ್ಪಿಲ್ಲ.
ರೊಕ್ಕ ನೋಡು, ಈಗ ಸೋಮಣ ಮಂದಿ.
ಹ್ಞೂ
ಆಯ್ತು, ನೀವು ಹೋಗಿ ತೊಗೊಂಬ್ರ. ಇವ ನಾಷ್ಟ ತೊಗೊಂಬಂದ್ಬಿಡ್ತಾನಂತ್ರಿ.
ಹ್ಞೂ
ಅದಕ್ಕೆ ಸ್ವಲ್ಪ ಅವ್ನಿಗೆ ಏನ್ರ ನನ್ನ ತಾಕ ಇತ್ತು ಅದು ಅಮೌಂಟ್ ಹಂಗೆ ಪರ್ಸ್ ಮನೆಗೆ ಬಿಟ್ಟು ಬಂದ್ಬಿಟ್ಟಿನಿ.
ಏ ಬಿಡ್ರಿ, ನೀವೇನು ರೊಕ್ಕ ಅಲ್ರಿ, ರೊಕ್ಕ ಎಟ್ಟು ಬೇಕು ನಿಮಗೆ? ರೊಕ್ಕ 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 ಎಟ್ಟು ಬೇಕು ನಿಮ್ಗೆ ರೊಕ್ಕ? ನೋಡ್ರಿ ಇಲ್ಲಿ
ಅಯ್ಯಪ್ಪೋ
ಈ ರೊಕ್ಕಾರ ಕಂಡಾಗ ಇಲ್ಲಿ ಕಿಸಬಾಯಿಗಳು. ಓಯ್
ಯಪ್ಪೋ
ಪೆರಲಲ್ಲಿ
ಯಪ್ಪೋ, ಎಷ್ಟು ರೊಕ್ಕ ಹೋಗಪ್ಪ.
ಹ್ಞೂ
ಹಾಂ,
ಅಯ್ಯ ಯಪ್ಪ ಬಿಡು, ಈ ಸಹ ಹೊಡೆದಿನಿ ಏನು ನಮ್ಮನೆ ಏನು ಹೊಳೆಗೆ ತೆಗ್ದು ನಿಮ್ಮನ್ನ.
ಇವು ರೊಕ್ಕನೇ ಕರಿ ಕರಿ. ಹಾಂ,
ಅಯ್ಯೋ ರೊಕ್ಕ ಇವ ಬೀಳ್ಬೇಡ ಮತ್ತ
ಅಯ್ಯಪ್ಪೋ, ಏ ನಾವು ರೊಕ್ಕ ಎಲ್ಲ ಬೇಡ ನಮಗೆ, ರೊಕ್ಕ ಎಲ್ಲ ಬೇಡ ಹೌದಾ?
ನಾಷ್ಟ. ಹಾಂ
ಏ ರೊಕ್ಕ ನಾ ರೊಕ್ಕ ಮೇಲೆಲ್ಲ ಇದು
ಹಾಂ, ರೊಕ್ಕ ಬೇಡ ನಮಗೆ.
ಇನ್ನೊಂದ್ರಿ ನೀ ತಗೋ 200 ರೂಪಾಯಿ ನಿಂಗೆ ಇಟ್ಕೋ.
ಹಾಂ ತಗೋ ನಾಷ್ಟ ತಂಬರ.
ಆದ್ರ ಉಳ್ಗಿದ್ ಪೆರಲಲ್ಲಿ ತಗೋ, ನೀ ಸ್ವಲ್ಪ ಕರಗದಿ
ಏ ಆಯ್ತಾ.
ನೀ ತಗೋತೀರಿ.
ನಾನು ಈಗೇನು ಬೇಡ್ರಿ, ನಾ ಒಟ್ಟು ಆಮೇಲೆ ತೊಗೊಂಬಿಡ್ತೇನೆ ನೀವು ಎಲ್ಲರ ಹೋಗ್ರಾಗ.
ಆ ಏನಂದ್ರಿ?
ಊರು
ಇಲ್ಲ ಇಲ್ಲೇ ಇರ್ರಿ, ಇಲ್ಲೇ ಇಲ್ಲಿ ಒಳಗಿಡ್ರಿ ಒಳಗಿಡ್ರಿ.
ಅದು ಗೊತ್ತೈತಿ ನನಗೆ ಒಳಗೆ ಬಿಡುದ್ರಿ.
ದೊಡ್ಡ ಎಷ್ಟು ದುಡ್ಕೊಂಬಂದ ಲೇವ ಸ್ವಚ್ಛ ಬೋಳ್ಸ್ಬಿಡಮ್ಮ.
ಹ್ಞೂ ರೊಕ್ಕ ರೊಕ್ಕ ಮರ
ನಾಷ್ಟ ತುಂಬ ಅಂತೇಳ್ರಿ.
ಹಾಂ ಆಯ್ತಾಯ್ತು, ನಾಷ್ಟ ತಂಬ.
ಗೊತ್ತಲ್ಲ.
ಹಾಂ ಹೋ.
ಚಂದ ಹುಡುಗಿ ಹುಡುಕ್ರಿ ಮತ್ತು.
ಏ ಫಸ್ಟ್ ಕ್ಲಾಸ್ ಹುಡುಗಿನೇ, ನೀವು ಹುಡುಗಿ ಬಗ್ಗೆ ಏನು ತಲೆ ಕೆಡ್ಸ್ಬೇಡ್ರಿ ನೀವು.
ಹ್ಞೂ
ಮನ್ಗಂಡು ತಿಂಡಿ ಪಿಗಾರ ನೋಡು ಅಲ್ಲ, ಊರಾಗೆಲ್ಲ ನೀವು ಇರ್ಲಿಕ್ಕಂದ್ರೆ ನಿಮ್ಮ ಹೆಂಡತಿನ ಬಿಡಬಾರ್ದು ಯಾರು.
ತಿಂಡಿ
ಅದೇ ರೀ, ಹೊರಗೆ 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 ಯಾರು
ಅಂದ್ರೆ ಅದು ಹತ್ತು ಹೊತ್ತು ಹೊತ್ತು ನಿಂತ ಕಳಿಸ್ತೇನೆ ನನಗೆ.
ಬಿಸಿಲಿಗೆಲ್ಲ ಹೊರಗೆ ಬಿಡಬಾರ್ದು ಅಂತ ನಾನು.
ಓ ಹಾಂ ಹಿಂಗನು.
ನೀವು ಒಟ್ಟ ಏನು ತಲೆ ಕೆಡ್ಸ್ಬೇಡ್ರಿ, ಮನ್ಗಂಡು ತಿಂಡಿ ಪಿಗರ್ ಹುಡುಕ್ತಂತ. ಅದ್ರ ಬಗ್ಗೆ ಕರೆಕ್ಟ್ ಅದ್ರಲ್ಲ, ಅದೇ ಎಲ್ಲ ಕರೆಕ್ಟ್ ಅದ್ರಲ್ಲ ಅಂದೆ.
ಹ್ಞೂ ಮತ್ತೆ ಕರೆಕ್ಟ್ ಅದಿ, ಕರೆಕ್ಟ್ ಅದೀನಿ.
ಹೈಟ್ ಅಪ್ ಹೈಟ
ಎದ್ದು ನಿಂದ್ರೇನು?
ಇಲ್ಲ, ಆಮೇಲೆ ಮತ್ತೆ ನೀವು ನಿಮಗೆ ಬರ್ಬೇಕಲ್ಲ, ಕರೆಕ್ಟ್ ಇರ್ಬೇಕಲ್ಲ ಬಾಡಿ ಎಲ್ಲ ಮೇಂಟೈನ್.
ಏ ಬಾಡಿ ನೀ ಸುಮ್ಮನಿರ್ ನೀ ಹತ್ತು.
ಹ್ಞೂ ನೋಡಿದ್ರೆ ಗೊತ್ತಾಗತ್ತೆ.
ಹ್ಞೂ
ಅದು ಒರಿಜಿನಲ್ ಬಂದಕ್ಕೆ,
ಹಾಂ ಏ ಒರಿಜಿನಲ್ ಐತು ಇದು ನೋಡ್ಗ.
ಒರಿಜಿನಲ್ ಡೂಪ್ಲಿಕೇಟ್? ಏ ಅದು ಹೇಳ್ರಿ ಇಲ್ಲಿ ಬ್ಯಾಗ್ನಾಗ ಬರ್ರಿ, ನಿಮ್ಮ ಹುಡುಗಿ ತೋರಿಸ್ತೀನಿ.
ಹುಡುಗಿ ತರಿಸ್ರಿ.
ಹಾಂ ಬರ್ರಿ. ಚಪ್ಪಲ್ ಹಾಕೋರು ಹೇಳಿ ತುಳ್ದ್ರಿ.
ಹ್ಞೂ ಮರ ನಿಮ್ಮ ಮರ ಕೆಟ್ಟ ಹೊಲಸಾಟ ಐತಿ.
ಅದು ತೋರದು ದುಬೈ ಫಿಲ್ಟರ್ ನೀರು ಕುಡಿದು
ಶೇಂಗಾ ತಿಂದು ಶೇಂಗಾನ ಹೇತಿರ್ತಾರಲ್ಲ ಇಲ್ಲಿ ಕೆಟ್ಟ ಹೊಲಸಾಟ.
ಮತ್ತು ಹಂಗೆ ಮತ್ತು
ಏನು ಹಂಗೆ ಮತ್ತೆ.
ಬರ್ರಿ. ಇದು ಫಿಲ್ಟ್ರ್ ಕುಡಿದ ನೀರಲ್ಲ ದುಬೈದಂದು.
ಏ ಕುಡಿದಲ್ರಿ ಇದು ಜಳಕ ಮಾಡೋದು.
ಹಾಂ ಮತ್ತು ನಾಗಳೇ ಕುಡ್ದಲ್ಲ ಹೋಮರಿ.
ಕುಡ್ದೇನು ನೀವು?
ಯಾರು? ಏ ನಾ ಕುಡ್ಲ ಹೋಮರಿ, ನೀನು ನೀರು ನನಗೇನು ಕಡಿಮೆ ಆಗ್ಯದ ಬರ್ರಿ.
ಹಾಂ ನೋಡ್ರಿ.
ಮೊದ್ಲಿನಂಗ ಸಾಬಾನ ಸರಿ ಬರಲ್ಲ, ಎಟ್ ತಿಕ್ಕಿದ್ರು ಹಸನ ಆಗಲ್ಲ. ನಮ್ಮ ಅಣ್ಣ ಬೇ ಮಾಡತಾನ, ಏನ್ ಸುದ್ದಿ? ಎಣ್ಣ ಎಣ್ಣ ಓ ಅಣ್ಣ,
ಏ ಏನ್ವಾ ತಂಗಿ, ಎದಕ್ಕೆ ಒದ್ರಾತಿ?
ಗ್ಯಾಸ್ ಮ್ಯಾಗ ಹಾಲಿಟ್ಟು ನೋಡ.
ಹ್ಞೂ ಆಯ್ತು, ನೋಡ್ತೀನಿ.
ಬರೀ ಫೋನ ನೋಡ್ತಾನ ನೋಡಿ ಒಂತ್ರು. ಮತ್ತ ಇಲ್ಲೇ ಕೂತಿ ನೀ ಫೋನ್ ನೋಡ್ಕೊತ ಒಳಗ್ ಹೋಗಿ ಹಾಲ್ ನೋಡೋಗ.
ಯವ್ವ, ಹೊಕ್ಕಿನ ತಡಿ ಹಂಗತ್ರ.
ನಮ್ಮ ಅಣ್ಣ ಒಂದ್ ಸತ ಹೇಳಿದ್ರ ಒಟ್ಟ ತಿಳ್ಕೊದಿಲ್ಲ ನೋಡ. ಮಂದಿ ಅಣ್ಣಗಳು ಆಗ ತಿಳ್ಕೊತಾರ. ಇದೊಂದ್ ಐತ್ ನೋಡ್ ನಮ್ಮ ಅಣ್ಣ ಜೋಡಾಗೈತ್ ನನ್ ಒಂದ್.
ಇದು ದೋಸ್ತ ಭಾರಿ ಹುಡುಗಿ ಹುಡ್ಕೋಕ ಮತ್ತೆ.
ಹಾಂ ಏ ಫಸ್ಟ್ ಕ್ಲಾಸ್, ನೀ ನೋಡಿದ್ರೆ ಫುಲ್ ಪಿದ.
ಅಲ್ಲ, ನೀವು ಆಟ ರೊಕ್ಕದ ಬಗ್ಗೆ ಹೊಟ್ಟೆ ಚಿಂತೆ ಮಾಡ್ಕೋಬೇಡ. ಫೋನ್ ಪೇದು ದಿವಸ ಕಳಿಸ್ತೀನಿ ನಿನ್ನ ಫೋನ್ ಪೇ.
ಹಾಂ ಏ ಆಯ್ತು ಆಯ್ತು, ನೀ ಒಟ್ಟ ಅದು ನೀ ಅಟ್ಟ ಟೆನ್ಷನ್ ಮಾಡ್ಕೊಬೇಡ ನೀ.
ಮತ್ತು ಸಂಸಾರ ಮಾಡ್ಬೇಕಕ್ಕಿ.
ಏ ನಿನ್ನ ಜೊತೆನೇ ಇರ್ತಾಳೆ ಮರ್ಯಾಕಿ,
ಸಂಸಾರ ಮಾಡಿಲ್ಲ ಮಗನ ನಿನ್ನ ಕಟ್ಟ ತಿರ್ಗಾಡತ್ನಿ.
ಸಂಸಾರ ಯಾಕೆ ಎಲ್ಲ ನಿನ್ನ ಜೊತೆ ಇರ್ತಾಳ ಬಾ. ನೀ ಒಟ್ಟು ನೀ ಟೆನ್ಷನ್ ಮಾಡ್ಕೊಡ ಬಾ, ಬಿಡೋಡ ಬಾ.
ಹಾಂ, ಮನಿ ಎಲ್ಲೈತಿ?
ಏ ಇಲ್ಲೇ ಆಯ್ತು, ತೋರಿಸ್ತೀನಿ ಬಾ ನಿನಗೆ.
ದೊಡ್ಡ ಮನಿ ಐತಿಲ್ಲಿ.
ಏ ದೊಡ್ಡದಕ್ಕ ನಾಲ್ಕು ಪತ್ರೆ ಸಡ್ಡ ಮಂಡಣದ ಬಾ ಮನೆ ತೋರಿಸ್ತೀನಿ.
ಪತ್ರ ಶಡ್ಡ.
ಹಾಂ ನೀನು ಹಳ್ಳಿ ಹುಡುಗಿ ಬೇಕಾ ಬೇಡ?
ಓ, ಹಳ್ಳಿ ಹುಡುಗಿ ಅಲ್ಲ. ಹ್ಞೂ, ಇಂಡಿಯಾ ಅಚ್ಚ ಕನ್ನಡ ತಿರ್ಬೇಕಕ್ಕಿ.
ಹಾಂ ಮತ್ತೆ ಏ ಪರ್ಫೆಕ್ಟ್ ಕಣ ಕಣ ಸಲಾಗಿ ನಾಲ್ಕು ಸಲ ಪೆಲಗಿಲಕ್ಕಿ ಬಾ ತೋರಿಸ್ತೀನಿ.
ಹಾಂ, ಕನ್ನಡ ಸಾಲ 4 ಸಲ.
ಹೌದು, ಇದೊಂದು ಸಲ ಆದ್ರೆ ಐದನೇ ಸಲ ಬಾ.
ಹ್ಞೂ, ಮತ್ತು ನಾನು ಕನ್ನಡ ಕಲಿಸ್ಬೇಕಲ್ಲಕ್ಕಿ.
ನೀವಿಬ್ಬರು ಆಮೇಲೆ ಕಲಿಯಾಕತ್ರ ಅಂದ್ರೆ ಬೆಡ್ರೂಮ್ದಾಗ ನಿಂದ್ರ ತೋರಿಸ್ತೀನಿ. ಇಲ್ಲೇ ನೋಡ್ತಿ, ಅಲ್ಲಿ ನೋಡಲ್ಲ ಬಾ.
ವಾಹ್, what a beauty figure, my lovely darling, super super.
ಹಂಗೈತಿ ಹೌದಲ್ಲ?
ಹಾಂ,
ಪಿಕ್ಸೆ ಸದ್ ನಿನಗೆ.
ಆದ್ರೆ ಮುಸುರು ತಿಕ್ಕಾಕೋತಾಳಕಿ.
ಏ ಮುಸುರು ಫೇಮಸ್ ಅಲ್ಲ ಇಲ್ಲಿ ಒಂದು ಹಳ್ಳ್ಯಾಗ ಅಲ್ಲ,
ಭಾರಿ ಅದ ಭಾರಿ.
ಹೆಂಗದ?
ಪುಲ್ಗಿಚ್ಚದ ಇಂತಕ್ಕಿ ಹುಡ್ಕಾಡತ್ತಿದ್ದೆ.
ಹಾಂ
ಒಂದು ಫೋಟೋ ಹೊಡ್ಕೊಂಡ್ ಬರ್ತೀನಿ, ಒಂದು 2 ರೀಲ್ಸ್ ಮಾಡಿ ಬರ್ತೀನಿ.
ಏ ಫೋಟೋ ಬೇಡ, ಇಲ್ಲೇ ಹೊಡ್ಕೋತೀರಿ, ಇಲ್ಲೇ ಹೊಡ್ಕೋ.
ಯಾಕ? ಹ್ಞೂ ಹ್ಞೂ,
ಹ್ಞೂ ಮತ್ತೆ ನೋಡು, ಮತ್ತೆ ಅವ್ರು ಮನ್ಯಾಗ ಗೊತ್ತಾರ ಬ್ಯಾಡ ಓಪ, ಇಲ್ಲೇ ನಿಂತು ಫೋಟೋ ಹೊಡ್ಕೋ.
ಅಲ್ಲಿ ಹೋಗಿ ರೀಲ್ಸ್ ಮಾಡ್ತೀವಿ. ದೋಸ್ತ ಭಾರಿ ಕಾಣತ್ತೆ. ಏನು ತಿಂಡಿ ಪಿಗರ್ಲಿ.
ಹೌದಲ್ಲ?
ಈಗ ಈಗ ಫೋಟೋ ಹೊಡ್ಕೋತೀನಿ, ನಾಳೆ ಕಟ್ ಹಾಕ್ಸಕ್. ಅಲ್ಲಿ ದೋಸ್ತ, ಫೋನ್ಯಾಗ ಹಿಂಗೆ ಕಾಣ್ತಾಳಕಿ, ನಾಳೆ ಬೆಡ್ರೂಮ್ದಾಗ ಹೆಂಗೆ ಕಾಣಿಸ್ತಾಳ?
ಏ ಬೆಡ್ರೂಮ್ದಾಗ ಭಾರಿ ತಿಂಡಾಕಂತಳಾಗಿ.
ಓ ಭಾರಿ ತಿಂಡಿ ನೀ ನೋಡಿ ಏನು
ಇಲ್ಲ ನೀ ನೋಡಕತ್ತಿ, ನಾನು ನೋಡಿ.
ನೋಡಾಕತ್ತಿ. ಹೋಗ ಅವ್ರ ಮನೆಗೆ.
ಎಲ್ಲಿಗೆ ಬ್ಯಾಡ ಓಪ, ಇವತ್ತಿಷ್ಟೇ, ನಾಳೆ ಫುಲ್ ತೋರ್ಸಕತ್ತಿ.
ಎದಕ್ಕೆ?
ಹಾಂ ಸಾಕಿ ಹೋಮ್ ಬಾಯ್ಗ.
ಏನು ತೋರ್ಸುದು? ಎಲ್ಲಿಗೆ?
ಈಗ ಯಾವಾಗ ಪ್ರಪೋಸ್ ಮಾಡ್ತೇನೆ ಆಕಿಗೆ?
ನಾನು ಹೆಂಡತಿ ಮಾತಾಡ್ಸಿ ಬರ್ತೀನಿ.
ಯಪ್ಪ ಬ್ಯಾಡ ಬಾರು, ಇನ್ನ ಮೀಟ್ ಆಗ್ಬೇಕು, ಇನ್ನ ಆಕಿ ಪರಿಚಯ ನಾನು ಆಕಿ ಇನ್ನ ಪರಿಚಯ ಆಕತಿ.
ಏ ಇವತ್ತು ನಾ ಮಾಡ್ಕೊಂಡ್ ಬರ್ತೀನಿ.
ನೀ ಮಾಡ್ಕೋತಿ. ಅವ್ರ ಅಣ್ಣ ಭಾಳ ಡೇಂಜರ್ ಅದಾನ. ಮೊದಲು ಅವ್ರ ಅಣ್ಣನ ಒಕ್ಕೋ, ಅವ್ರ ಅಣ್ಣನ ಪುಟ್ ಕೆಡ್ಕೋ ಬುಟ್ಟಿಗೆ, ಆಮೇಲೆ ಅವ್ನ ಆಕಿನ ಅರ್ಥ ಆಯ್ತಲ್ಲ?
ಈಕಿನ ಬುಟ್ಟಿಗೆ ಹಾಕೋಬೇಕಂದ್ರೆ ಅವ್ರು ಅವನನ್ನ ತಲೆ ಮೇಡಮ್ ಕುಂದಿರ್ಬೇಕನು.
ಹಾಂ ಮತ್ತು ಅವ್ರ ಅಣ್ಣ ಸ್ವಲ್ಪ ನೈಸ್ ಮಾಡಿ ಏನ್ರ ಅವ್ರ ಅಣ್ಣ ಕ್ಲೋಸ್ ಆಗ್ಬೇಕಿಲ್ಲಿ. ಹಾಂ ನಡಿ ನಡಿ, ಆಮೇಲೆ ಏನು ಅಂತ
ಅಂದ್ರೆ ಭಾರಿ ಅದಾಳಲ್ಲ ದೋಸ್ತ.
ನಡಿ ನಡಿ.
ಅಂದ್ರೆ ಪತ್ರ ಚಡ್ಡಿದ್ರೆ ಫುಲ್ ಗೀಚದ.
ನಿಮ್ಮ ಅಣ್ಣಲ್ಲ ನವಿ?
ಅಣ್ಣ ಹೊರಗೆ ಹೋಗ್ಯಾನಣ್ಣ, ಇಲ್ಲೇ ಅಡ್ಡಾಡಕ.
ಹೌದಾ?
ಹಾಂ ಅಣ್ಣ.
ಅಡುಗೆ ಏನು ಮಾಡಿದ್ರಿ?
ಚಿಕನ್ ಮಾಡಿವಣ್ಣ.
ಮತ್ತು ನಾನು ಕರಿಬೇಕಿಲ್ಲ?
ಬರ್ರಿ ಅಣ್ಣ, ಹೊಟ್ಟಕ್ಕೆ ಒಂದ್ಸಲ.
ಏ ಏನೋ ಬರೀ ಹಿಂಗೆ ಐತಿ, ಯಾವಾಗಲೂ ಕರೀದಿಲ್ಲ ನೀನು.
ಬಾಲ ಅಣ್ಣ.
ಏ ಆಯ್ತು ಆಯ್ತು, ಬರ್ತೀನಂತ ಇವತ್ತು ಈ ಸಲ ಪಕ್ಕ ಬರ್ತೀನಂತ.
ಆರಾಮದೇನ?
ಏ ನಾ ಆರಾಮದೀನಿ ನೋಡವ್ವ, ನೀನು?
ಹ್ಞೂ, ನಾನು ಆರಾಮದೇನಣ್ಣ.
ಹೌದಾ?
ಹ್ಞೂ.
ಆ ಅಂತಿಂತ ಹೆಂಗಾರ ಮಾಡಿ ಸರ್ ಮದುವೆ ಗಪ್ಸಾತಾರ, ನನ್ನ ಮದುವೆ ಫಿಕ್ಸ್.
ಅವಿ ಈಗ ನೀ ಇಲ್ಲಿಂದ್ರು, ಹಾಂ, ನಿಮ್ಮ ಮನೆಗೆ ಹೋಗು, ನಾ ಅಲ್ಲಿ ಹೋಗಿ ಕೈ ಮಾಡ್ತೀನಿ ಹಿಂಗೆ ಹಿಂಗೆ ಹಾಯ್ ಮಾಡಿಬಿಡ ಅವಿ.
ಹಾಂ. ಹಾಂ ಅಣ್ಣ. ಹಾಂ. ಹಾಂ. ಹಾಂ.
ಬರ್ಲಾ?
ಹಾಂ.
ಇಲ್ಲೇ ಇರು.
ಓ ಸರ್ ಏನಾತ್ರಿ?
ಹಾಂ, ಒಪ್ಕೊಂತಾರ ನೋಡು.
ಒಪ್ಕೊಂಡ್ರಿ?
ಹಾಂ, ನಾಳೆ ಅವ್ರ ಮನೆಗೆ ಅವ್ರ ಒಪ್ಪಿಗೆ ಹೇಳಿ ಕಳಿಸ್ಬಿಡ್ತಾರತ್ತ.
ಹಾಂ, ಇವತ್ತು ತಗೊಂಬರ್ರಿ.
ಇಲ್ಲ ಇಲ್ಲ ಇಲ್ಲ, ನಿನಗೆ ಅಲ್ಲಿ ಹಾಯ್ ಮಾಡು ಒಂದ್ಸಲ.
ಹಾಯ್ ರೀ.
ಹಾಂ
ಹಾಯ್.
ನೋಡಲ್ಲಿ ಹಾಯ್ ಮಾಡತ್ತಾಳ.
ಓ ಸರ್ ಏನು ಹೇಳಿದ್ರಿ ಅಂತದ್ದು?
ಏ ನೀ ಇಷ್ಟ ಆಗಿಬಿಟ್ಟಕ್ಕೆ ಫುಲ್ಲ.
ಹೋದ್ರಿ thanks ಕೊಟ್ಟು ಬರ್ತೀನಿ ತಡ್ರಿ.
ಏ ಬ್ಯಾಡ ಬೇಡ, ಮಾತು ಮುಂದೆ ಕೊಡಾತತ್ತ, ಮದುವೆ ಆಗಿನ ಕೊಡಾತತ್ತ.
ಹ್ಞೂ, ಎಲ್ಲಿ ಹೋದ್ರಿ?
ಹಾಂ ಬಾ, ಇಲ್ಲೇ ಬಾ, ಇಲ್ಲಿ ನಾ ಕರ್ಕೊಂಡು ಹೋಗಿನ ಬಾ.
ಹಾಂ,
ಚಂದಾಗಿ ಹಾಕಿಟ್ಟಿನಿ. ಆ ಯಾವಾಗ ಕರ್ಕೊಂಬರ್ತಾನಪ್ಪ ದುಬೈದವನಿಗೆ. ಪಟ್ಟೆ ಕುಡಿಸಿ ಸುಂದಾಗಿ ಬಿಡಿಸಿ ಎಲ್ಲ ರೊಕ್ಕ ತೊಗೊಂಡ್ಬಿಡ್ತೇವೆ. ನಾನು ನಮ್ಮ ದೋಸ್ತ ದುಬೈಗೆ ಹೋಗ್ಬಿಡ್ತೇವೆ. ಗೋವಾಕತ್ ಬಂದೆ.
ಎಲ್ಲ ರೆಡಿ ಮಾಡಿಲ್ಲ?
ಹ್ಞೂ, ಎಲ್ಲ ರೆಡಿ ಮಾಡಿ
ಕುಂದ್ರ ಕುಂದ್ರ
ಕೊಡ್ರಿ ಸರ್.
ಕುಂದ್ರ ಕುಂದ್ರ.
ಸರ್ ಕೊಡ್ರಿ.
ನಮ್ಗೆ ಯಾಕ್ರಿಪ್ಪ ಸನ್ಮಾನ ನೀವು?
ಏ ಕೂತ್ರ ಕುಂದ್ರಪ್ಪ. ಮತ್ತು ಪಾರ್ಟಿ ಮತ್ತು ಏನು ಬೇಡನಾ? ಏನದ ರೊಕ್ಕನ? ಹಾಂ, ಇಲ್ಲೇ ಇಡು, ಅಲ್ಲೇ ಇಡು.
ಅಲ್ರಿ.
ಹಿಂಗೆ ಕುಂದ್ರ. ಹಾಂ, ಇಲ್ಲ ಇದ್ರಾಗ ಮಿಕ್ಸ್ ಮಾಡಿ, ಅದ್ರಾಗ ಇಲ್ಲಿ ಸಪ್ರೇಟ್.
ಸರ್ ಇದು ನಿಮ್ಮ
ಸುಕ್ಕ ಕೊಡಬೇಡ ಅವ್ರಿಗೆ, ನೀರು ಹಾಕಿಸ. ಹಾಂ ಹ್ಞೂ
ಸರ್ ಸ್ನ್ಯಾಕ್ಸ್ ರೀ.
ಹ್ಞೂ ತಗೋರಿ. ಪದ್ಧತಿ ಇವತ್ತು ಹೋಗಿಸಿಂದ ಅವ್ರ ಮನೆಗೆಲ್ಲ ಒಪ್ಪಿಸಿ, ಅವ್ರ ಹೆಣ್ಣವ್ರು ಕರೆಸಿ ಮಾತುಕತೆ ಮುಗಿಸಿ, ಏನಿಲ್ಲ ಮದುವೆ ನಡೆದೇ ಬಿಡುದು.
ಹಾಂ,
ಹಾಂ
ಇವತ್ತು ಮದುವೆ ಸಂಜೆನಾಗೆ ಫಸ್ಟ್ ನೈಟ್ ನಿಮ್ಮದು.
ನಡ್ದೆ ಬಿಡು. ಹ್ಞೂ ಹಾಂ ಹಾಂ ಹಾಂ,
ಹಾಂ,
ಹಾಂ, ಚಂತ ಮಾಡ್ರಿ ನೀವು, ಏನು ಬೇಕಾದ. ನಾ ಏನು ಕೇಳಲ್ಲಪ್ಪ, ನಾವು ಹತ್ರ ಏನೂ ಕೇಳಲ್ಲ.
ಇದೇ ಗೆಲ್ಕೊಂಡ್ ತಿನ್ನೋದಲ್ರಿ.
ಹ್ಞೂ
ಹಾಂ,
ನೀ ತಿನ್ನಕ್ಕೆ ಬರುತ್ತೆ.
ನೀ ತಿನ್ನತ್ತೇನು?
ಏ ಸುಮ್ಮನೆ ನನ್ನ ಫೋನ್ ಬಂದೈತಿ. ಹಾಂ ಹಲೋ. हाँ यहाँ कन्नड़ साली में ही क्या सवेर सवेर आतो. हाँ आज शाम को मेरा शादी, शाम को मेरा शादी नहीं. हाँ अरे सच्चे. हाँ हाँ क्या ಕನ್ನಡ? ಓಹೋ ಕನ್ನಡ. ಇವತ್ತ ಸಂಜೆ ಮುಂದೆ ನಂದು ಇದು ನಾಲ್ಕಕ್ಕೆ ಹಾಂ 4ಕ್ಕೆ ಲಗ್ನ ಐತಿ, 9ಕ್ಕೆ ಫಸ್ಟ್ ನೈಟ್ ಐತಿ.
ಹಾಂ,
ಮೂರು ಚಲೋ ಐತ್ಲಂತಲ್ಲ.
ಏ ಹೊಡ್ತಾ ಹೊಡ್ಬಿಡಕ್ಕೆ ತೆಗೋ, ಅದಕ್ಕೇನಾಗತ್ತೆ?
ಏ ಹೊಡ್ತಾ ಹೊಡೆದು ಬಿಡದಂತ.
ಹ್ಞೂ, ಒಳಜಿಲ್ಕ ಹಾಕೊಂಬ.
ಹಾಂ, ಒಳಚಿಲ್ಕ. ಏ ಹಾಕೋಬಾರ್ದಂತ ಒಳಚಿಲ್ಕ.
ಏ ಹಾಕೋಬೇಕು.
ಹಾಕೋಬೇಕು.
ಏನು ಹೆಚ್ಚಾಗತ್ತೆ ರೀ ಟೇಬಲ್ಗೆ ಬಲ್ಲ ಒಳಜಿಲ್ಕ ಬೇಡ ಆಯ್ತಾ?
ಹಾಂ, ಇಲ್ಲ ನಿಚ್ಚಿನ್ಕೆ ಐತೆ ಕೇಳ್ತೇವೆ, ನಿಚ್ಚಿನ ಕೇಳ್ತೀನಿ. ಬೇಡ ಸಪೋರ್ಟ್. ಹಾಂ ಆಯ್ತು. ನೀ ಏನು ಮಾಡತ್ತಿ? ಇನ್ನೊಂದು 2 ದಿನದ ಬರ್ತೀನಿ ತೋ. ಆತಪ್ಪ, ನಾ ಬಿಜಿ ಇದೀನಿ ಇಲ್ಲಿ. ಬಂಗಾರ ಅಂಗಡಿ ನನ್ನ ಹೆಂಡತಿಗೆ ತಾಳಿ ತೊಗೊಕ್ ಬಂದೀನಿ, ಈಗ ಕಟ್ಟಿಸ್ತೀನಿ. ಹಾಂ,
ಯಾರು?
ಚಾಚಾರಿ ಕೆಲ್ಸಕ್ಕೆ ಹೋಗ್ತೀನಲ್ಲ.
ಹೌದಾ? ಹ್ಞೂ, ತೋ ಬಿಡು ಬಿಡು ಹೋಗ್ಬಿಡು.
ಇದೇನ್ರಿ ಇದು?
ಏ ಜ್ಯೂಸ್ ಒಪ್ಪ, ಮಾನ್ಕಾಯಿ ಜ್ಯೂಸ್ ಅದ.
ಮಾವಿನಕಾಯಿನೇ ಇಲ್ಲ ಅದ್ರಾಗ.
ಏ ತೆಗೆದು ಹೋಗೋದೀವಿ ನಾವು ಇಲ್ಲೆಲ್ಲ ಹಾಗೆ.
ಇವ್ನ ಅಟ್ಟ ತಿಂತೀನಿ ತೋರ್ ನಾನು.
ಏ ಅದು ತೊಗೊಂಡು ಕುಡಿ. ಎತ್ತ ಹಂಗ ತೋ, ಎತ್ತ ಎತ್ತು ಬಿಡು, ಪಟ್ಟನೆ ಎತ್ತು ಬಿಡು. ನೀಡು ಒಲೆ, ನೀ ಕುಡಿಬೇಡ ಬಿಡು, ಓದಿಲ್ಲ ಎತ್ತು ಬಿಡು, ಎತ್ತು ಬಿಡು.
ಹಂದಿ ಸತ್ತರ್ಗತಿ ವಾಸನೆ ಬರಾಕತ್ತಿ.
ಹಂಗೆ ಇರ್ತದೆ ಫಸ್ಟಿಗೆ ಅಲ್ಲ, ಹಂಗೆ ಇರುತ್ತೆ.
ಇಲ್ರಿ, ಹಂಗೆ ಬರ್ತದೆ. ಸುಮ್ ಕಣ್ಣು ಮುಚ್ಚಿ ಹೊಡೀರಿ.
ನಾನು ನೀವು ಕುಡಿತಿ ಅಂತೇಳಿ ಇದು ಮಾಡಿದೆ, ಹಂಗೆ ಯಾಕದ ಒಮ್ಮೊಮ್ಮೆ.
ಏ
ಏ ಇವತ್ತು ನಿಮ್ಮ ಮದುವೆ ರೀ 4ಕ್ಕೆ.
ಹಾಂ ಮಾಡಬೇಡ್ರಿ. ಇಲ್ಲಿ ಇದು ಇದು ಏನಾರ ನೀವು ಕುಡ್ಲಿಕ್ಕೆ ಮದುವೆ ಆಗಲ್ಲ ನೋಡಿ, ತಗೋತೀವಿ ನೋಡಿ.
ಏ ಏ ಕುಡಿತೀನಿ ಕುಡಿತೀನಿ.
ಹಾಂ ಮತ್ತೆ ಹಾಂ
ಹ್ಞೂ ಖಾರ ಖಾರ
ಹಾಂ ತೋ,
ಕೈ ಕಡ್ದಿವ್ರಿ.
ನೀರು ಹಾಕು, ನೀರು ಹಾಕು, ನೀರು ಬಿಚ್ಚು ಬಿಚ್ಚು.
ಏ ದೋಸ್ತ ಯಾಕು
ಮೊದಲ ನೀನು ಅಡಿಸಿ ಮಗನ.
ಯಾಕು? ಏ ನೀ ತಿನ್ನತ್ತಿಲ್ಲ.
ಖಾರ.
ಹ್ಞೂ ತೋ ತೋ
ಏ ಜ್ಯೂಸ್ ಕುಡಿಬೇಕ್ರಿ ಅಪ್ಪ.
ಹಿಡ್ಕೊಳ್ಳಿ, ಎಲ್ಲ ಹಿಡ್ಕೊ. ಇವತ್ತು ತಗೊಂಡು ಶಿಸ್ತಾಗಿ ಗೋವಾಕ್ಕೆ ಹೋಗಿ ಎಲ್ಲ ದುಬೈ ನಮ್ಮ ಅಂತ ಹಡಿಸಿ ಮಗ ಹಿಡ್ಕೊಳ್ಳಿ. ಒಳಗೆ ಏನು ಇರ್ತಾರೆ ನೀನು ಒಳಗೆ ದುಬೈಗೆ ಹೋಗಂತ ಮಗ, ದುಬೈ ನಮ್ಮ ಅಂತ.
ಏ ಚಡ್ಡಿ ತಾರು ನನಗೆ.
ಹಾಂ ಎಡ್ಡಿ ತೊಗೊಂಡು ಏನು ಮಾಡ್ತೀನಿ? ನಡಿ ಒಳಗೆ ಹೋಗಿ ನಡಿ ಪಾಟನ್ ಬಾ.